ವಂಚನೆಯ ಬಲೆ ಹೆಣೆದಿದ್ದ, ಸುಳ್ಳಿನ ಸರಮಾಲೆ ಪೋಣಿಸಿದ್ದ, ಮುದ್ದಾಗಿ ಮಾತನಾಡಿ ಆ ಪುಡಾರಿ ಯುವತಿಯನ್ನ ವರಿಸಲು ಸಜ್ಜಾಗಿದ್ದ. ಆದರೆ ಅವನ ಕಳ್ಳಾಟ ಗೊತ್ತಾಗಿ ಆಕೆ ಆತನಿಂದ ದೂರ ಸರಿದಿದ್ಲು. ಇದೇ ಕೋಪದಿಂದ ಪಾಪಿ ಯುವತಿಗೆ ಕೊಡಬಾರದ ಕಾಟ ಕೊಟ್ಟಿದ್ದಾನೆ.
ಥೂ, ಇವನ ಮೂತಿಗಿಷ್ಟು, ಇವನೋ ಇವನ ಆಕಾರನೋ. ಮಂಡ್ಯದ ಹಲವು ಹಿಂದೂ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿದ್ದ ಈತನ ಹೆಸರು ಬಾಲು ಅಲಿಯಾಸ್ ಚಿಕ್ಕಬಳ್ಳಿ ಬಾಲಕೃಷ್ಣ. ಮುದ್ದಾದ ಬಲೆ ಹೆಣೆದು ಸುಳ್ಳುಗಳ ಸರಮಾಲೆಯನ್ನ ಕಟ್ಟಿ ಈತ ನಾಲ್ಕು ವರ್ಷದ ಹಿಂದೆ ಲಾವಣ್ಯ ಎಂಬಾಕೆಯನ್ನ ಮದುವೆಯಾಗಲು ಸಜ್ಜಾಗಿದ್ದ. ಈ ಪುಡಾರಿ ಬಾಲಕೃಷ್ಣ ಹತ್ತಾರು ಸುಳ್ಳುಗಳನ್ನ ಹೇಳಿ ವಧುವನ್ನ ಕುದುರಿಸಿಕೊಂಡಿದ್ದ. ಒಂದೆರಡು ಸಲ ಇವನನ್ನ ಭೇಟಿಯಾಗ್ತಿದ್ದಂತೆ ಇವನ ಕಳ್ಳಾಟ ಗೊತ್ತಾಯಿತು. ಬಾಲಕೃಷ್ಣನ ನಡವಳಿಕೆ ಇಷ್ಟವಾಗದೆ ಯುವತಿ ಪೋಷಕರು ಮದುವೆ ರದ್ದುಪಡಿಸಿದ್ರು. ಆದ್ರೆ ಅಂದಿನಿಂದಲೂ ಬಾಲಕೃಷ್ಣ ಯುವತಿಗೆ ಇನ್ನಿಲ್ಲದ ಕಿರುಕುಳ ಕೊಡ್ತಿದ್ದಾನೆ. ಯುವತಿಯನ್ನ ಮದುವೆಯಾಗಲು ನೋಡಲು ಬರುವ ಹುಡುಗರ ಮನೆಗೆ ಹೋಗಿ ಚಾಡಿ ಹೇಳ್ತಿದ್ದಾನೆ. ಯುವತಿಯ ಜೊತೆಗಿನ ಫೋಟೋಗಳನ್ನೆಲ್ಲ ತೋರಿಸಿ ಏಳು ಮದುವೆ ಒಪ್ಪಂದಗಳನ್ನ ನಿಲ್ಲಿಸಿದ್ದಾನೆ ಅಂತ ಯುವತಿ ಆರೋಪಿಸಿದ್ದಾಳೆ.
ಮದುವೆ ಕ್ಯಾನ್ಸಲ್ ಮಾಡ್ಕೊಂಡ್ಮೇಲೆ ಅದೇ ದ್ವೇಷ ಮಡಿಕೊಂಡು ಅದೇ ಸೇಡ್ ಮಡಿಕೊಂಡು ನಾಲ್ಕು ವರ್ಷ ತವಿಂದ ಬೇರೆ ಎಲ್ಲೇ ಸೆಟ್ಟಾದರೂ ಆ ಮದುವೆ ಕ್ಯಾನ್ಸಲ್ ಮಾಡ್ಕೊಂಡು ಕಿತ್ತಾಕೊಂಡು ಬರ್ತಿದ್ದಾನೆ. ಫೋಟೋಗಳೆಲ್ಲ ಎಡಿಟ್ ಮಾಡಿಸ್ಕೊಂಡು ಫೋಟೋ ಎಲ್ಲ ಮಡಿಕೊಂಡು ಬೇರೆ ಎಲ್ಲೇ ಸೆಟ್ ಆದರೂ ಹುಡುಗನ ಫೋಟೋ ಕಳ್ಸ್ಕೊಂಡು ನಾನು ಲವ್ ಮಾಡ್ತಾಯಿದ್ದೀನಿ, ನೀವು ಬೇರೆ ಯಾರನ್ನೂ ಅವ್ರನ್ನ ಹುಡುಗಿನ ಮದುವೆ ಆಗಬೇಡಿ, ನಾನೇ ಇಷ್ಟಪಡ್ತಾಯಿದ್ದೀನಿ, ನಾನೇ ಮದುವೆ ಆಗೋದು ಅಂತೆಲ್ಲ ಸು ಎಲ್ಲ ಕಡೆನೂ ಮದುವೆ ಕಿತ್ತಾಕೊಂಡು ನಾಲ್ಕು ವರ್ಷ ತವಿಂದ ಬಂದಿದ್ದ.
ಯುವತಿ ಹೋದಲ್ಲೆಲ್ಲ ಹಿಂಬಾಲಿಸೋ ಬಾಲಕೃಷ್ಣ ನನ್ನ ಮದುವೆ ಆಗದಿದ್ರೆ ಆಸಿಡ್ ಹಾಕ್ತೇನೆಂದು ಬೆದರಿಕೆ ಹಾಕ್ತಿದ್ದಾನಂತೆ. ಹೀಗಾಗಿ ಯುವತಿ ಪೊಲೀಸರಿಗೆ ದೂರು ನೀಡಿದ್ದಾಳೆ. ಅಲ್ಲದೆ ಶಾಸಕರನ್ನು ಭೇಟಿ ಮಾಡಿ ತನ್ನ ಅಳಲು ತೋಡ್ಕೊಂಡಿದ್ದಾಳೆ. ಎಸ್ಪಿಗೆ ಕರೆ ಮಾಡಿರುವ ಶಾಸಕರು ಆರೋಪಿ ವಿರುದ್ಧ ಕ್ರಮಕ್ಕೆ ಸೂಚಿಸಿದ್ದಾರೆ. Dilip Chowdahalli, T V nine, Mandya.